ಅಕ್ಕಿ 5 ಕೆಜಿ ಅಲ್ವಾ, 10 ಕೆಜಿ ಅಕ್ಕಿ ಪುಕ್ಕಕ್ಕೇನು ಬರಲೇ ಇಲ್ಲ. ಅದು 5 ಕಿಲೋ ಬರೋದು ನರೇಂದ್ರ ಮೋದಿ ಕೊಡ್ಲಕತ್ತ ಪುಣ್ಯಾತ್ಮ. ಅದೇನೋ ಶಕ್ತಿ ಯೋಜನೆ, ಶಕ್ತಿ ಯೋಜನೆ ಫಾಯ್ದೆ ಐತೆ ಅಂತ ಹೇಳ್ಯಾರಲ್ರಿ. ನಮ್ಮ KSRTC ಭಯಂಕರ ಲಾಭ ಇದೆ. ಮಹಿಳೆಯರು ಭಾಳಷ್ಟು ಓಡಾಡ್ತಾ ಇದ್ದಾರೆ, ಪುಕ್ಕಟ್ಟಾಗಿ ಓಡಾಡ್ತಾ ಇದ್ದಾರೆ. ಗಂಡಸರು ಏನು ಪಾಪ ಮಾಡ್ಯಾರಿ? ಇವತ್ತು 15% ಏರ್ಸ್ಯಾರ ಮಾತ್ರ ಗಂಡಸರಿಗೆ ಗೂಟ. ನಮ್ಮ ಹೆಣ್ಮಕ್ಳಿಗೆ ಪಾಪ, ಅವ್ರಿಗೆ ಎಷ್ಟು ದಿವಸ ಧರ್ಮಸ್ಥಳಕ್ಕೆ ಹೋಗ್ತಾರೆ ಹೇಳ್ರಿ ನೋಡೋಣ. ಎಷ್ಟು ದಿವಸ ಸೌದತ್ತಿ ಎಲ್ಲಮ್ಮ ಹೋಗ್ತಾರೆ, ವರ್ಷ ದಿನ ಹೋಗ್ಲಕ್ಕ ಆಗ್ತೈತೇನ್ರಿ? ಒಂದು ಗಂಡಗೆ ಅಡಿಗೆ ಮಾಡೋರು ಯಾರು? ಈ ಗಂಡಂದಿರು ಅಡಿಗೆ ಮಾಡೋದು ಕಲಿಬೇಕಾಗೈತೆ, ಯಾಕಂದ್ರೆ ಪ್ರವಾಸಕ್ಕೆ ಹೋಗಿರ್ತಾರೆ. ನಿಮಗೆ ಡಬಲ್ ಹಾಕ್ಲಕತ್ತಾರ, ಅದು ತೆಗೆದು ಅಲ್ಲೇ ಹಾಕ್ಲಕತ್ತಾರ, ಆದ್ರೂ ನಿಮ್ಗೆ ಗೊತ್ತಾಗಲ್ಲ.